Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸಂಡೇ ಸ್ಪೆಷಲ್ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು Village vlog ನ, ಅಂದರೆ ನಾನು ಇವತ್ತು ಹಳ್ಳೀಲಿದ್ದೀನಲ್ವ, ಸೊ ಹಳ್ಳೀಲಿ ನನ್ನ ದಿನ ಹೇಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎದ್ದಿದ್ದು 5 ಗಂಟೆಗೆ. 5 ಗಂಟೆಗೆ ಎದ್ದು ಒಳಗಡೆ ಎಲ್ಲ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು, ಹಾಗೆ ಹೊರಗಡೆನೂ ಕೂಡ ಕಸ ಗುಡಿಸ್ಕೊಂಡು ಒಂದು ಸ್ವಲ್ಪ ಸಗಣಿ ತೊಗೊಂಡು ಸ್ವಲ್ಪ ನೆಲ ಎಲ್ಲ ಸಾರಿಸ್ಕೊಂಡು ಗುಬ್ಬಜಮ್ಮನ್ ಮಾಡಿ ರಂಗೋಲಿ ಹಾಕಿ ಗುಬ್ಬಜಮ್ಮನಿಟ್ಟು ಅದಕ್ಕೆ ಹೂವು ಏರಿಸಿ ಊದ್ಬತ್ತಿ ಹಾಕಿ, ಹಾಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಹೊಸ್ತಲು ಕೂಡ ಪೂಜೆ ಮಾಡಿಕೊಂಡು ಕಾಯಿ ಹೊಡೆದಿದ್ದಾಯಿತು. ನಾವು ಸಿಟಿಯಲ್ಲಿ ಹೇಗೆ ಅಂತಂದರೆ ಸ್ನಾನ ಪೂಜೆ ಎಲ್ಲ ಆದಮೇಲೆ ಹೊಸ್ಲಿಗೆ ಕಾಯಿ ಹೊಡಿತೀವಿ. ಬಟ್ ಹಳ್ಳಿಗಳಲ್ಲಿ ಹೇಗೆ ಅಂತಂದರೆ, ಎಸ್ಪೆಷಲಿ ಅದು ನಮ್ಮ ಮನೇಲಿ ಹಳ್ಳಿಯಲ್ಲಿ ಹೇಗೆ ಅಂತಂದರೆ, ಫಸ್ಟು ಎದ್ದು ಬಾಗಿಲೆಲ್ಲ ತೊಳೆದು ಹೊಸ್ತೆಲ್ಲ ಪೂಜೆ ಮಾಡಿ ಗುಬ್ಬಜಮ್ಮನ ಇಟ್ಟ ಮೇಲೆ ಹೊಸ್ಲಿಗೆ ಕಾಯಿ ಹೊಡೆಯೋದು. ಸೊ ನಮ್ಮನೆ ಪದ್ಧತಿಗೆ. ಸೊ ನೀವು ಹೇಗೆ ಸೆಲೆಬ್ರೇಷನ್ ಮಾಡ್ತೀರಾ ಹಳ್ಳಿಗಳಲ್ಲಿ ಅಮಾವಾಸ್ಯೆನ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಸ್ನೇಹಿತರೆ, ಗುಬ್ಬಜಮ್ಮ ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಸೊ ಕೆಲವು ಜನ ಏನಂತಾರೆ ಅದನ್ನು ಲಕ್ಷ್ಮಿ ಅಂತ ಕರೀತಾರೆ, ಇನ್ನೂ ಕೆಲವು ಜನ ಅದನ್ನು ಗಣೇಶ ಅಂತಲೂ ಕೂಡ ಕರೀತಾರೆ. ಸೊ ಗುಬ್ಬಜಮ್ಮ ಅಂದರೆ ಕೆಲವೊಬ್ರಿಗೆ ಅರ್ಥ ಆಗೋದಿಲ್ಲ. ಏನಿಲ್ಲ, ನಾವು ಸಗಣಿಯಲ್ಲಿ ಏನು ನೆಲ ಬಳದಿರ್ತೀವೋ ಹಾಗೆ ಒಂದು ಸ್ವಲ್ಪ ಸಗಣಿನ ದುಂಡಿಗೆ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಹಚ್ಚಿ ಊದ್ಬತ್ತಿ ಹಚ್ಚಿದ್ರೆ ಅದನ್ನು ನಾವು ಗುಬ್ಬಜಮ್ಮ ಅಂತ ಕರಿತೀವಿ. ಸೊ ಅದನ್ನು ಲಕ್ಷ್ಮೀ ಸ್ವರೂಪ ಅಥವಾ ಗಣೇಶನ ಸ್ವರೂಪ ಅಂತಲೂ ಕೂಡ ಕರೆಯೋ ಪದ್ಧತಿ ಇದೆ. ಸೊ ಕೆಲವೊಂದೊಂದು ಕಡೆ ಕೆಲವೊಂದೊಂದು ರೀತಿ ಕರೀತಾರೆ. ಸೊ ನಾವು ಅದನ್ನು ಗಣೇಶ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಸೊ ಅದನ್ನು ಇಟ್ಟು ಪೂಜೆ ಮಾಡಿಕೊಂಡು ನೆಕ್ಸ್ಟು ನಾನು ಅಡುಗೆ ಮನೆಗೆ ಬಂದು ಕೆಮ್ಮಣ್ಣ ಹಚ್ಚಿ ಒಲೆ ಎಲ್ಲ ಬಳ್ಕೊಂಡು ಒಲೆಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕ್ಕೊಳ್ತೀವಿ. ಸೊ ಇದು ಪ್ರತಿನಿತ್ಯದ ರೊಟೀನ್ ಹಳ್ಳಿಗಳಲ್ಲಿ, ಇದು ಪ್ರತಿನಿತ್ಯದ ರೊಟೀನ್. ಸೊ ನನಗಿದು ಬಂದಾಗ ಮಾಡೋದಕ್ಕಂತೂ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಸೊ ನಾನು ಕೂಡ ಒಲೆಯಿಂದ ಬೂದಿ ಎಲ್ಲ ತೆಗೆದು ಆ ಬೂದಿನ ನಾವೇನು ಮಾಡ್ತೀವಿ ಅಂದರೆ ಹಸುಗಳನ್ನ ಕಟ್ಟಿರ್ತೇವಲ್ವ, ಸೊ ಉಚ್ಚಿ ಎಲ್ಲ ಹೊಯ್ದಿರುತ್ತೆ, ಹಸಿ ಹಸಿ ಇರುತ್ತೆ. ಸೊ ದನಕರುಗಳನ್ನ ಎಲ್ಲ ಹೊರಗೆ ಕಟ್ಟಿದ್ಮೇಲೆ ಅಲ್ಲಿ ಹೋಗ್ಬಿಟ್ಟು ಉದುರಿಸ್ತೀವಿ. ಅದರಿಂದ ಏನಾಗುತ್ತೆ, ಮತ್ತೆ ಸಂಜೆ ಕಟ್ಟುವಾಗ ರೊಜ್ಲಿ ರೊಜ್ಲಿ ಅಂತ ಅನ್ಸೋದಿಲ್ಲ. ಹಾಗೆ ಸ್ನೇಹಿತರೆ, ನನ್ನ ಜೊತೆ ನಮ್ಮ ಮನೆಯವರು ಕೂಡ ಎದ್ದಿದ್ರು. ಎದ್ದು ದನಕರುಗಳನ್ನೆಲ್ಲ ಹೊರಗೆ ಕಟ್ಟಿದ್ರು. ಇನ್ನು 2 ಕರುಗಳನ್ನ ಮಾತ್ರ ಒಳಗಡೆನೆ ಕಟ್ಟಿದ್ದಾರೆ, ಯಾಕೆಂದರೆ ಸಿಕ್ಕಾಪಟ್ಟೆ ಚಳಿ ಇದೆ. ಇವ್ರುಗಳನ್ನ ಬಿಟ್ಟರೆ ಗೊತ್ತಲ್ವ, ಸಣ್ಣ ಸಣ್ಣ ಕರುಗಳನ್ನ ಬಿಟ್ಟರೆ ಚಿನ್ನಾಟ ಆಡ್ತಾರೆ ಅಂದರೆ ಸಿಕ್ಕಾಪಟ್ಟೆ ಚಿನ್ನಾಟ ಆಡ್ಬಿಡ್ತಾರೆ. ಹಾಗೆ ನಾನು 1-2 ಮಂತ್ಸ್ ಬ್ಯಾಕ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ನಮ್ಮ ಮನೆಯಲ್ಲೂ ಕೂಡ 2 ಮುದ್ದಾದ ಕರುಗಳು ಹುಟ್ಟಿದಾವೆ ಅಂತ. ಹಾಗೆ ಅವುಗಳನ್ನ ಯಾವಾಗ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ ಅಂತಲೂ ಕೂಡ ತುಂಬ ಕಾತುರದಿಂದ ಇದ್ದೆ ನಾನು. ಸೊ ಫೈನಲಿ ಇವತ್ತು ಆ ದಿನ ಬಂದಿದೆ. ಆಲ್ರೆಡಿ ಕರುಗಳು ಸ್ವಲ್ಪ ದೊಡ್ಡದಾಗಿದೆ. ಇವೆಲ್ಲ ತಾಯಿ ಮಕ್ಕಳ ಕರು ಅಂತಲೇ ಹೇಳ್ಬೋದು. ಇದು ದೊಡ್ಡ ಹಸುವಿಂದು, ಇನ್ನೊಂದು ಅದರ ಮಗಳ ಕರು. ಎರಡು ಕೂಡ ಸ್ವಲ್ಪ ಕಲರ್ ಚೇಂಜ್, ಒಂದು ಡಾರ್ಕ್ ಬ್ರೌನ್, ಇನ್ನೊಂದು ಲೈಟ್ ಬ್ರೌನ್. ಲೈಟ್ ಬ್ರೌನ್ ಇರೋದ್ರ ಹಣೆ ಮೇಲೆ ವೈಟ್ ಡಿಸೈನ್ ಇದೆ, ಅದನ್ನು ನಾವು ರಾಮ ಅಂತಲೂ ಕೂಡ ಕರಿತೀವಿ. ಒಂದು ಹೆಣ್ಣುಗರು ಒಂದು ಹೋರಿ ಕರು ಹುಟ್ಟಿತ್ತು. ಸೊ ಅದೆರಡೂ ಕರು ತುಂಬಾ ಮುದ್ದು ಮುದ್ದಾಗಿತ್ತು. ಎದ್ದು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಕರುಗಳ ಜೊತೆ ಸ್ವಲ್ಪ ಹೊತ್ತು ಮುದ್ದಾಟ ಆಡಿ, ಅದಾದಮೇಲೆ ಅತ್ತೆ ಇನ್ನೂ ಎದ್ದಿರಲಿಲ್ಲ. ನಾನು ಸ್ವಲ್ಪ ರೈಸ್ ಮಾಡಿಕೊಂಡು ಪುಳಿಯೋಗರೆ ಮಾಡಿಕೊಂಡು ಅಷ್ಟೊತ್ತಲ್ಲಿ ಅವರು ಎದ್ದರು. ಅವ್ರಿಗೂ ಸ್ವಲ್ಪ ಟೀ ಮಾಡಿಕೊಟ್ಟು ಇನ್ನು ನಾವು ಜಮೀನಿಗೆ ಹೊರಟಿದ್ದೀವಿ. ಸೊ ಇವತ್ತು ಜಮೀನಲ್ಲಿ ಏನು ಕೆಲಸ ಇದೆ ಅಂತಂದರೆ ಅಡಿಕೆ ತೋಟಕ್ಕೆ ಸುಣ್ಣ ಹಚ್ಚೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಹಿಂದೆನೂ ಕೂಡ ನಾನು ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ, ಅಡಿಕೆಗೆ ಯಾಕೆ ನಾವು ಸುಣ್ಣನ ಹಚ್ತೀವಿ ಅಂದರೆ ಅಡಿಕೆ ಗಿಡಗಳಿಗೆ ನಾವು ಸುಣ್ಣನ ಯಾಕೆ ಹಚ್ತೀವಿ ಅಂತ ಹೇಳಿ ಶೇರ್ ಮಾಡ್ಕೊಂಡಿದ್ದೆ. ಆದರೂ ಕೂಡ ಕೆಲವೊಬ್ಬರು ಹೇಳಿದ್ದಾರೆ, ಸೊ ನೀವು ಅಡಿಕೆಗೆ ಸುಣ್ಣ ಯಾಕೆ ಹಚ್ತೀಯ ಅಂತ ಅದರಲ್ಲಿ ಹೇಳಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಬಟ್ ನಾನು ಹೇಳಿದ್ದೀನಿ, ಅವ್ರು ಕಂಪ್ಲೀಟಾಗಿ ವಿಡಿಯೋ ನೋಡಿಲ್ಲ ಅಂತ ಅಂದ್ಕೊಂಡು. ಸೊ ಇವತ್ತು ಇನ್ನೊಂದು ಸಾರಿ ಹೇಳ್ತೀನಿ. ಸರ್ವೇ ಸಾಮಾನ್ಯವಾಗಿ ಸ್ನೇಹಿತರೆ ಎಲ್ಲರಿಗೂ ಗೊತ್ತು, ಸುಣ್ಣದಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ ಇರುತ್ತೆ ಅಂತ ಹೇಳಿ. ಮನುಷ್ಯರಿಗೆ ಹೇಗೆ ಕ್ಯಾಲ್ಸಿಯಂ ಒಂದೊಂದು ಪದಾರ್ಥಗಳಲ್ಲಿ ನಮ್ಮ ದೇಹಕ್ಕೆ ಸೇರುತ್ತೋ ಅದೇ ರೀತಿ ನಾವು ಗಿಡಗಳಿಗೂ ಕೂಡ ಒಳ್ಳೊಳ್ಳೆ ಕ್ಯಾಲ್ಸಿಯಂನ ಕೊಡಬೇಕಾಗತ್ತೆ. ಅದು ಸುಣ್ಣದ ಮುಖಾಂತರ ಆಗಿರ್ಬೋದು, ಹಾಗೆ ಗೊಬ್ಬರಗಳ ಮುಖಾಂತರ ಆಗಿರ್ಬೋದು. ಅದರಲ್ಲೂ ಅಡಿಕೆಗಳಿಗೆ ಅತಿ ಹೆಚ್ಚಾಗಿ ಹೊರಗಡೆ ಗೊಬ್ಬರ ಹಾಕೋದಕ್ಕಿಂತ ಹಸುವಿನ ಸಗಣಿ ಮುಖಾಂತರ ಗೊಬ್ಬರಗಳನ್ನು ಹಾಕೋದು ತುಂಬ ಒಳ್ಳೆಯದು. ನಾವು ಅಟ್ಲೀಸ್ಟ್ 1 ಇಯರ್ ಬಿಟ್ಟು 1 ಇಯರ್ ಅಂದರೆ 2 ವರ್ಷಕ್ಕೆ ಒಂದು ಸರಿನಾದರೂ ಹಸುಗಳ ಗೊಬ್ಬರನ ತೊಗೊಂಬಂದು ಹೊಲಕ್ಕೆಲ್ಲ ಹರಡ್ತೀವಿ. ಎಸ್ಪೆಷಲಿ ಗಿಡಗಳ ಬುಡಕ್ಕೂ ಕೂಡ ನಾವು ಹಾಕಿರ್ತೀವಿ. ಗೊತ್ತಾಯ್ತಲ್ವ ಸ್ನೇಹಿತರೆ, ಸುಣ್ಣದಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ ಇರೋದ್ರಿಂದ ಸುಣ್ಣನ ಅಡಿಕೆ ಗಿಡಗಳಿಗೆ ಹಚ್ತೀವಿ. ಗಿಡಗಳು ಕೂಡ ಹೇರಳವಾಗಿ ಬೆಳೀಲಿ ಅನ್ನೋ ಒಂದು ಕಾರಣಕ್ಕೆ. ಹಾಗೆ ಇನ್ನೊಂದು ಯಾವ ಕಾರಣಕ್ಕೆ ಅಂತ ಅಂದರೆ, ಗಿಡಗಳಿಗೆ ಬಿಸಿಲು ಬಡಿದು ಗಿಡಗಳೆಲ್ಲ ಕಂದು ಕಲರ್ ಆಗಿರುತ್ತೆ, ಅಂದರೆ ಒಂಥರ ಆರೆಂಜ್ ಕಲರ್ ಥರ ಆಗಿರುತ್ತೆ. ಸೊ ಸುಣ್ಣನ ಹಚ್ಚೋದ್ರಿಂದ ಏನಾಗುತ್ತೆ ಅಂತಂದರೆ ಬಿಸಿಲಿನ ಒಂದು ಹೊಡೆತನ ಅದು ತಡೆಯೋ ಶಕ್ತಿ ಬರುತ್ತೆ ಅಂತ ಹೇಳಿ ಅಟ್ಲೀಸ್ಟ್ ವರ್ಷದಲ್ಲಿ 2 ಟೈಮ್ ಆದರೂ ಸುಣ್ಣನ ಹಚ್ತೀವಿ. ನಾನಿವಾಗ 2 ಇಯರ್ಸ್ ಬ್ಯಾಕ್ ಬಂದಿದ್ದು, ಮತ್ತೆ ಇವತ್ತು ಬಂದು ಸುಣ್ಣನ ಹಚ್ತಾ ಇದ್ದೀನಿ. ಹಾಗೆ ನಿನ್ನೆ ಮಗಳದು ಟೆಸ್ಟ್ ಮುಗೀತು. ಸೊ ಟೆಸ್ಟೆಲ್ಲ ಮುಗಿಸ್ಕೊಂಡು ಇವತ್ತು ಫ್ರೀ ಆಗಿದ್ವಿ. ಇನ್ನು ಮಗನ ಟೆಸ್ಟು 5th ಇರೋದ್ರಿಂದ ನಾನು ಒನ್ ಡೇ ಎಲ್ಲದನ್ನು ಮುಗಿಸ್ಕೊಟ್ಬಿಟ್ಟು ಹೋಗ್ಬಿಡೋಣ ಅಂಥೇಳಿ ಬಂದಿದ್ವಿ. ಇನ್ನು ಹಳ್ಳಿ ಅಂದರೆ ಗೊತ್ತಿರುತ್ತಲ್ವ, ಎಷ್ಟೇ ಟಾಯ್ಲೆಟ್ ರೂಮ್ ಇದ್ದರೂ ಕೂಡ ಹಳ್ಳಿ ಜನ ಹೇಗೆ ಅಂತ ಅಂದರೆ ಮತ್ತೂ ಹೊಲಗಳಿಗೆ ಹೋಗಿ ಗಲೀಜು ಮಾಡೋದನ್ನು ಬಿಡೋದಿಲ್ಲ. ಸೊ ನಾವು ಸುಣ್ಣ ಹಚ್ತಾ ಇರೋ ಜಾಗದಲ್ಲಿನೇ ಯಾರೋ ಸಿಕ್ಕಾಪಟ್ಟೆ ಗಲೀಜು ಮಾಡಿ ಹೋಗಿದ್ರು. ಹಾಗಾಗಿ ಮೂಗೆಲ್ಲ ಮುಚ್ಕೊಂಡು ಸುಣ್ಣನ ಅಪ್ಲೈ ಮಾಡ್ತಾ ಇದ್ವಿ. ಇನ್ನು ನಮ್ಮ ಮಾಸ್ಟರ್ ಬಂದರು, ಸುಣ್ಣನ ನೀವು ಎಲ್ಲಿ ತನಕ ಹಚ್ಚಬೇಕು ಎಲ್ಲಿ ತನಕ ಹಚ್ಚಬಾರ್ದು ಅನ್ನೋದನ್ನು ಹೇಳಿ ಕೊಡ್ತಾಯಿದ್ರು. ಅಂದರೆ ಮೇಲ್ಗಡೆ ಮತ್ತೆ ಅದು ಸಿಪ್ಪೆ ಬಿಚ್ಕೊಂಡು ಬೀಳುತ್ತೆ, ಅಲ್ಲಿ ತನಕ ಏನು ಹಚ್ಚೋದಕ್ಕೆ ಹೋಗಬೇಡಿ, ಏನು ಏಣಿ ಏಣಿ ನಿಮಗೆ ಕಾಣಿಸುತ್ತೋ ಅಲ್ಲಿ ತನಕ ಹಚ್ಚಿ ಅಂತ ಹೇಳಿದ್ರೆ. ಸೊ ಕೆಲವೊಂದು ನಮಗೆ ಕೈ ಸಿಗ್ಲಾರ್ದಷ್ಟು ಕೂಡ ಹೈಟಾಗಿ ಏಣಿಗಳು ಬಿಟ್ಕೊಂಡಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ಹಚ್ಚೋದು.
ಇಂಪಾರ್ಟೆಂಟ್. ಹಾಗೆ ನಾನು 2 ವರ್ಷದ ಹಿಂದೆ ಶೇರ್ ಮಾಡಿಕೊಂಡಾಗ ಗಿಡಗಳು ಇಷ್ಟೊಂದು ದೊಡ್ಡದಾಗಿರಲಿಲ್ಲ. ಸೊ ಈ ವರ್ಷ ಅಂತೂ ಗಿಡಗಳು ತುಂಬ ಚೆನ್ನಾಗಿ ಬೆಳ್ಕೊಂಡಿದ್ದೆ. ಹಾಗೆ ಅಡಿಕೆಗಳು ಸಹ ಬಿಡ್ತಾ ಇದೆ. ಇನ್ನೇನು ಹರಳು ಹತ್ತಬೇಕು. ಅಡಿಕೆ ಫಸಲು ಯಾವುದೇ ಆಗಲಿ ಫಸ್ಟಿನ ವರ್ಷ ಅಷ್ಟೊಂದಾಗಿ ಹರಳುಗಳು ಹತ್ತೋದಿಲ್ಲ, ಎಲ್ಲ ಉದುರ್ತಾನೆ ಇರುತ್ತೆ. ನೆಕ್ಸ್ಟ್ ಇಯರ್ ಸ್ವಲ್ಪ ಅದರ ನೆಕ್ಸ್ಟ್ ಇಯರ್ ನಮಗೆ ಫಲ ಸಿಗ್ತಾ ಹೋಗುತ್ತೆ. ಸೊ ಯಾವುದೇ ಆಗಲಿ ನಾವು ಕಷ್ಟಪಡದೆ ಯಾವುದು ಸಿಗಲ್ಲ. ಸೊ ನಾನು ಕಷ್ಟಪಡೋದು ತುಂಬ ಅಂದರೆ ತುಂಬಾ ಕಡಿಮೆ. ಯಾಕೆ ಅಂತಂದರೆ ಗೊತ್ತಲ್ವ, ಮಕ್ಕಳದ್ದು ಎಜುಕೇಷನ್ಗೋಸ್ಕರ ನಾವು ಗಂಡ ಹೆಂಡತಿ ಸ್ಯಾಕ್ರಿಫೈಸ್ ಮಾಡ್ತಾನೆ ಇರ್ತೀವಿ. ಸೊ ನಾನು ಇರಲೇಬೇಕು, ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಬರೋದಕ್ಕೆ, ಕಳ್ಸೋದಕ್ಕೆ, ಮಕ್ಕಳನ್ನ ಓದಿಸೋದಕ್ಕೆ ನಾನು ಮನೇಲಿ ಇರಲೇಬೇಕು. ಹಾಗಾಗಿ ನಮ್ಮ ಮನೆಯವರು ಫ್ರೀ ಇದ್ದಾಗ, ಕೆಲಸ ಇಲ್ದಾಗ ಬಂದು ಅಡಿಕೆ ತೋಟನ ಅಚ್ಚುಕಟ್ಟಾಗಿ ನೋಡಿಕೊಂಡು ಹೊಲ ಹೊಡೆಯೋದ್ರಿಂದ, ನೀರು ಹಾಸೋದ್ರಿಂದ, ಗೊಬ್ಬರ ಹಾಕೋದ್ರಿಂದ ಪ್ರತಿಯೊಂದು ಕೆಲಸನೂ ಮಾಡ್ಕೊಳ್ತಾರೆ. ಇದನ್ನು ಕೂಡ ಅವರೇ ಮಾಡ್ಕೋಬೋದಿತ್ತು. ಆದರೆ ವರ್ಷದಿಂದ ವರ್ಷಕ್ಕೆ ಗಿಡ ದೊಡ್ಡದಾಗಿರೋದ್ರಿಂದ ಏನಾಗುತ್ತೆ ಅಂದರೆ ಕಷ್ಟ ಆಗುತ್ತೆ, ಪ್ರತಿಯೊಂದೂ ಕಷ್ಟ ಆಗುತ್ತೆ. ಈ 1-2 ಇಯರ್ ಬ್ಯಾಕು ನಾನು ಒಬ್ಬಳೇ ಮುಕ್ಕಾಲು ಭಾಗದಷ್ಟು ಸುಣ್ಣನ ಹಚ್ಚಿದ್ದೆ. ಬಟ್ ಈ ವರ್ಷ ಅಷ್ಟೊಂದು ಆಗಲಿಲ್ಲ ಸ್ನೇಹಿತರೆ, ಹಾನೆಸ್ಟಾಗಿ ಹೇಳಬೇಕು ಅಂತಂದರೆ. ಯಾಕೆಂದರೆ ಗಿಡಗಳಷ್ಟು ದೊಡ್ಡದಾಗಿ ಬೆಳೆದಿತ್ತು, ಸುಣ್ಣನ ಎಲ್ಲಿ ತನಕ ಹಚ್ಚಬೇಕು, ಅದರಲ್ಲೂ ಸ್ವಲ್ಪ ಅಗಲನೂ ಕೂಡ ಆಗಿರುತ್ತೆ. ಸೊ ಅಗಲ ಆದಾಗ ನಾವು ಸುತ್ತ ಹರಿಲೇಬೇಕು. ಫಸ್ಟಿಗೆ ಸಣ್ಣದಿದ್ದಾಗ ಏನಾಗುತ್ತೆ ಅಂದರೆ ಒಂದೇ ಕಡೆ ನಿಂತ್ಕೊಂಡು ನಾವು ಸುತ್ತ ಎಲ್ಲ ಸುಣ್ಣ ಹಚ್ಕೋಬೋದಿತ್ತು. ಬಟ್ ಸ್ವಲ್ಪ ಬುಡನೂ ಕೂಡ ಅಗಲ ಆಗಿರೋದ್ರಿಂದ ನಾವು ಗಿಡ ಹೇಗೆ ಗಿಡದ ಸುತ್ತ ನಾವು ತಿರುಗಿ ತಿರುಗಿನೇ ಸುಣ್ಣ ಹಚ್ಕೋಬೇಕಾಗತ್ತೆ. ಸೊ ಹಾಗಾಗಿ ಈ ವರ್ಷ ಇದನ್ನು ಮುಗಿಸೋದಕ್ಕೆ ನಾವು 3 ಜನ ಹಚ್ಚಿದ್ರು. ಹಚ್ಚಿ ಮುಗಿಸೋ ಅಷ್ಟರಲ್ಲಿ 3 ಗಂಟೆ ಆಗಿತ್ತು. ಸೊ 2 ಇಯರ್ಸ್ ಬ್ಯಾಕು ನಾನು ಒಬ್ಬಳೇ ಹಚ್ಚಿದ್ರು ಕೂಡ ಮಧ್ಯಾಹ್ನ ಊಟ ಅನ್ನೋ ಅಷ್ಟರಲ್ಲಿ ಮುಕ್ಕಾಲು ಭಾಗದಷ್ಟು ನಾನು ಸುಣ್ಣನ ಹಚ್ಕೊಂಡಿದ್ದೆ. ಈ ವರ್ಷ ನಾವು ಎಲ್ಲೂ ಕೂಡ ಒಂದು ಚೂರು ಕುತ್ಕೊಂಡಿಲ್ಲ ಸ್ನೇಹಿತರೆ. ನಾನಾಗಿರ್ಬೋದು, ನನ್ನ ಅಕ್ಕನ ಮಗಳಾಗಿರ್ಬೋದು, ನಮ್ಮ ಮನೆಯವರಾದ್ರೂ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿದ್ದಾರೆ. ಬಟ್ ನಾವಿಬ್ಬರು ಅಂತೂ ಎಲ್ಲೂ ಒಂದು ಚೂರು ಕುತ್ಕೊಂಡಿಲ್ಲ, ಆ ರೀತಿ ಸುಣ್ಣ ಹಚ್ಚಿರೋದು. ಹಾಗೆ ಆ ತೋಟದಲ್ಲಿ ಸುಣ್ಣ ಎಲ್ಲ ಹಚ್ಚಿಬಿಟ್ಟು ಬರುವಾಗ ಸ್ವಲ್ಪ ಬೆಲ್ಲದ ನೀರಿತ್ತು. ಹಾಗೆ ನಾನು ನಿಮಗೆ ಇನ್ನೊಂದು ಇನ್ಫಾರ್ಮೇಷನನ್ನು ಕೊಡೋದನ್ನು ಕೂಡ ಮರ್ತೋದೆ, ಸೊ ಸಾರಿ. ಬೆಲ್ಲ ಸುಣ್ಣ ಹಚ್ತೇವಲ್ವ, ಸೊ ಸುಣ್ಣಕ್ಕೆ ನಾವು ಸಗಣಿ ಮತ್ತು ಬೆಲ್ಲದ ನೀರನ್ನು ಆ್ಯಡ್ ಮಾಡಿ ಸುಣ್ಣ ಹಚ್ಚೋದು ಕೂಡ ತುಂಬ ಒಳ್ಳೆಯದು. ಹಾಗೆ ಅದರಲ್ಲಿ ಕ್ಯಾಲ್ಸಿಯಂ ಕೂಡ ಜಾಸ್ತಿ ಸಿಗುತ್ತೆ. ಹಾಗೆ ಆ ತೋಟದಲ್ಲೆಲ್ಲ ಸುಣ್ಣ ಎಲ್ಲ ಹಚ್ಚಿಬಿಟ್ಟು ಬರುವಾಗ ಏನಾಯಿತು ಅಂತ ಅಂದರೆ, ಬೈಕ್ ಬಂದ್ಬಿಟ್ಟು ಸ್ಕಿಡ್ ಆಗಿ ನನ್ನ ಅಕ್ಕನ ಮಗಳು ಬಂದ್ಬಿಟ್ಟು ಬೆಲ್ಲದ ನೀರನ್ನು ಹಿಡ್ಕೊಂಡಿದ್ಲು. ಈ ತೋಟಕ್ಕೆ ತರೋಣ ಅಂತೇಳಿ ಬೆಲ್ಲದ ನೀರನ್ನ ಹಿಡ್ಕೊಂಡಿದ್ಲು. ಅದೆಲ್ಲ ಪಾಪ ಅವಳ ಡ್ರೆಸ್ ಮೇಲೆ ಚೆಲ್ಲೋಯ್ತು. ಅವಳ ಡ್ರೆಸ್ಸು ಪ್ಯಾಂಟು ಎಲ್ಲ ಬೆಲ್ಲ ಮುಳುಗಿ ಸ್ವಲ್ಪ ಅಂಟು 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 ಅನ್ನೋ ಥರ ಆಗ್ತಾಯಿತ್ತು. ಸೊ ಅಲ್ಲಿಂದ ಬಂದು ಮನೆಗೆ ಬಂದು ಕೆಳಗಡೆ ಪ್ಯಾಂಟ್ ಒಂದು ಚೇಂಜ್ ಮಾಡ್ಕೊಂಡು ಬೇರೆ ಪ್ಯಾಂಟ್ ಹಾಕ್ಕೊಂಡ್ಲು. ಮತ್ತೆ ಹೇಗಿದ್ರು ಇಲ್ಲಿ ಸುಣ್ಣ ಹಚ್ಚಲೇಬೇಕು, ಮತ್ತೆ ಗಲೀಜಾಗುತ್ತೆ, ಏನಾಗಲ್ಲ ಬಾಂಟೆ ಆಲ್ರೆಡಿ ಡ್ರೈ ಆಗಿ ಹೋಗಿದೆ ಅಂತ ಹೇಳ್ಬಿಟ್ಟು ಪ್ಯಾಂಟ್ ಒಂದು ಸಿಕ್ಕಾಪಟ್ಟೆ ಒದ್ದೆ ಆಗಿತ್ತು ಅಂತ ಹೇಳಿ ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ನಾವು ಮನೆ ಹತ್ರ ಇರೋ ಒಂದು ತೋಟಕ್ಕೆ ಬಂದ್ವಿ ಸ್ನೇಹಿತರೆ. ಇದನ್ನು ನಾವು 2 ಇಯರ್ ಲೇಟಾಗಿ ಹಾಕಿದ್ವಿ. ಅಂದರೆ ಆ ತೋಟಕ್ಕಿಂತ ಒಂದು 2 ವರ್ಷನ 3 ವರ್ಷ ಲೇಟಾಗಿ ಹಾಕಿದ್ವಿ. ಹಾಗಾಗಿ ಇದು ಸ್ವಲ್ಪ ಸಣ್ಣದಾಗಿದೆ. ಹಾಗೆ ಇನ್ನೊಂದು ಏನು ಅಂತಂದರೆ, ಈ ಒಂದು ತೋಟಕ್ಕೆ ಸ್ವಲ್ಪ ನೀರಿನ ಕೊರತೆನೂ ಕೂಡ ಇದೆ. ಒಂದು 2-3 ಬೋರ್ ಹೊಡೆಸಿದ್ರೂ ಕೂಡ ನಮಗೆ ಒಂದು ಬೋರಿಂದೇನೋ ನೀರು ಬರುತ್ತೆ. ಸೊ ಅದು ಕೂಡ ನಾವು ಬೇರೆಯವ್ರ ನೀರನ್ನು ಕೂಡ ತಗೊಂಡು ತೋಟಕ್ಕೆ ನೀರು ಬಿಡೋದ್ರಿಂದ ಸೊ ತೋಟದಲ್ಲಿ ಸ್ವಲ್ಪ ಗಿಡಗಳು ಜೀವಂತವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಮಾರ್ನಿಂಗಿಂದ ಸುಣ್ಣ ಹಚ್ಚಿದ್ರು ಕೂಡ ಇವಾಗ ಸ್ವಲ್ಪ ಕುತ್ಕೊಂಡಿದ್ದೀವಿ. ಹಾಗೆ ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದ, ನಮ್ಮ ಅತ್ತೆ ಬೇರೆ ಬೈತಾ ಇದ್ರು, ಅದೇನು ವಿಡಿಯೋ ಮಾಡ್ತಿರೋ ಏನೋ ನೀವು ಅಂತ ಹೇಳಿ. ನಮ್ಮ ಅತ್ತೆ ನಮ್ಮ ಮಾವ ಇದೊಂದು ವಿಷಯಕ್ಕೆ ಸೇರೋದೇ ಇಲ್ಲ. ಸೊ ನಾವೇನಾದರೂ ಒಂದು ವಿಡಿಯೋ ಮಾಡ್ತಿದ್ದೀವಿ ಅಂತಂದರೆ ಬೈತಾನೆ ಇರ್ತಾರೆ. ಇನ್ನು ನಾನು ಮನೇಲಿ ವಿಡಿಯೋ ಮಾಡುವಾಗ ಅವ್ರಿಗೆ ಗೊತ್ತಿಲ್ಲದ ಹಾಗೆ ವಿಡಿಯೋ ಮಾಡ್ತೀನಿ. ಇದೊಂದು ಸ್ವಲ್ಪ ನನಗೆ ಬೇಜಾರಾಗತ್ತೆ. ನಾವು ಎಷ್ಟೇ ಏನೇ ಮಾಡಿದ್ರೂ ಕೂಡ ಈ ಥರ ಮಾಡುವಾಗ ಅವ್ರು ಸೇರೋದಿಲ್ಲ ನೋಡಿ, ಅದು ನನಗೆ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ನಾನೇನು ವಿಡಿಯೋ ಮಾಡ್ತಿರ್ಲಿಲ್ಲ, ನನ್ನ ಮಗನೇ ಪಾಪ ಅವನೇನೋ ಇಂಟ್ರೆಸ್ಟಿಂದ ವಿಡಿಯೋ ಮಾಡ್ತಾಯಿದ್ದ, ಅದನ್ನೇ ನಮ್ಮ ಅತ್ತೆ ಬೈತಾಯಿದ್ರು. ಸೊ ಅದೇನು ವಿಡಿಯೋ ಅಂತ ಮಾಡ್ಕೊತೀರ ನೀವು, ಅದೇನಕ್ಕೆ ಮಾಡ್ಕೊತೀರ ಹಂಗೆ ಹಿಂಗೆ ಅಂಥೇಳಿ ಅವರಿಗೆ ನಾವು ಎಷ್ಟೇ ತಿಳಿಸಿ ಹೇಳಿದ್ರೂ ಕೂಡ ಅರ್ಥ ಆಗೋದಿಲ್ಲ. ಸೊ ಲಾಸ್ಟು ಸುಣ್ಣ ಎಲ್ಲ ಹಚ್ಬಿಟ್ಟು ರಿಟರ್ನ್ ಹೊರಟಿದ್ವಿ. ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದ, ಅಮ್ಮ ಅಮ್ಮ ಒಂದು ಹಾಯ್ ಹೇಳು ಅಂತ ಹೇಳ್ದ. ಸೊ ಹಾಗಾಗಿ ಅವನಿಗೆ ಒಂದು ಹಾಯ್ ಹೇಳಿದ್ವಿ. ಹಾಗೆ ಸುಣ್ಣ ಹಚ್ಚುವಾಗ ದಯವಿಟ್ಟು ಗ್ಲೌಸ್ಗಳನ್ನ ಹಾಕ್ಕೊಳ್ಳಿ. ನಾವು ಗ್ಲೌಸ್ಗಳನ್ನ ಹಾಕ್ಕೊಂಡ್ರೆ ಕೈಗಳೆಲ್ಲ ಪೋಟ್ ಅದೆಲ್ಲ ಬೀಳೋದಿಲ್ಲ. ಸೊ ಇಲ್ಲಾಂದರೆ ನಿಜವಾಗ್ಲೂ ಕೈಯೆಲ್ಲ ಎಷ್ಟೊಂದು ಪೋಟ್ ಬೀಳುತ್ತೆ ಅಂತ ಹೇಳಿ ಗೊತ್ತೇ ಇರಲ್ಲ. ಹೋದ ವರ್ಷ ನಾವು ಹಾಗೆ ಕೈಯಿಂದ ಹಚ್ಚಿ ನನ್ನ ಕೈಯಲ್ಲಿ ಎಷ್ಟೊಂದು ಅಂದರೆ ಒಂದು 5-6 ಪೋಟ್ಗಳು ಬಿದ್ದೋಗಿತ್ತು. ಸೊ ಅದನ್ನೆಲ್ಲ ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಈ ವರ್ಷ ನಾನು ಗ್ಲೌಸ್ ಹಾಕಿರೋ ಕಾರಣ ಒಂದು ಸ್ವಲ್ಪನೂ ಕೂಡ ಎಲ್ಲೂ ಪೋಟ್ ಬಿದ್ದಿಲ್ಲ. ಕೈ ಕೂಡ ತುಂಬ ಅಂದರೆ ತುಂಬಾ ಸೇಫ್ ಆಗಿದೆ. ಬಟ್ ದೊಡ್ಡ ಗಿಡಗಳಿಗೆ ಹಚ್ಚುವಾಗ ಸ್ವಲ್ಪ ರಸ ಎಲ್ಲ ಹನ್ಕಿ ಒಂದು ಸೈಡಲ್ಲಿ ಸ್ವಲ್ಪ ಸ್ಕ್ರ್ಯಾಚ್ ಥರ ಆಗಿದೆ, ಪೋಟ್ ಅಂತ ಏನು ಬಿದ್ದಿಲ್ಲ, ಸ್ವಲ್ಪ ಸ್ಕ್ರ್ಯಾಚ್ ಥರ ಆಗಿದೆ. ಈ ಗಿಡಗಳೆಲ್ಲ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಬೇಗ ಆಯಿತು. ಸೊ ಬೇಗ ಅನ್ನೋ ಥರನೇ ನಾವು ಕೂಡ ಮಾಡ್ಕೊಳೋದು. ಈ ತೋಟಕ್ಕೆ 4 ಜನ ಸೇರಿ ಸುಣ್ಣ ಹಚ್ಚಿದ್ದು, ಆ ತೋಟಕ್ಕೆ ಬರೀ ನಾವು 3 ಜನನೇ ಮಾಡ್ಕೊಂಡಿದ್ದು. ಕಾರಣ ಇಷ್ಟೇ ಸ್ನೇಹಿತರೆ, ಒಂದೇ ದಿನಕ್ಕೆ ಮುಗಿಸೋ ಕಾರಣ ಏನು ಅಂತಂದರೆ ನನ್ನ ಮಗನಿಗೆ ರಿವಿಸನ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ 3 ಸಬ್ಜೆಕ್ಟ್ದು ರಿವಿಸನ್ಸ್ನ ಬರ್ಸಿದ್ದಾರೆ. ಸೊ ಇನ್ನೂ ಒಂದು ಸಬ್ಜೆಕ್ಟ್ದು ರಿವಿಸನ್ಸ್ನ ಬರೆಸ್ಬೇಕು. ಸೊ ಅದನ್ನು ನಾಳೆ ಬರೆಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಮತ್ತೆ ಸ್ಕೂಲ್ ರಜೆ ಮಾಡಿಸೋದೇನು ಅಂತ ಹೇಳಿ ನಾವು ಒಂದೇ ದಿನಕ್ಕೆ ಆದಷ್ಟು ಮುಗಿಸಿ ಹೋಗೋಣ ಅಂತ ಹೇಳಿ ತೋಟಕ್ಕೆ ಸುಣ್ಣ ಹಚ್ಚಿ ಮುಗಿಸಿರೋದು. ಸೊ ಎಲ್ಲ ಸುಣ್ಣ ಹಚ್ಚಿ ಮುಗಿಸೋ ಅಷ್ಟರಲ್ಲಿ ಟೈಮ್ ಬಂದುಬಿಟ್ಟು 6, 6:30ನೇ ಆಗಿತ್ತು. ಇನ್ನು ನಾವು ಚೆಕ್ ಮಾಡ್ಕೊಳ್ತಾ ಹೋಗ್ತಾ ಇದ್ವಿ, ಯಾವುದಾದ್ರೂ ಗಿಡ ಬಿಟ್ಟಿದ್ದೀವಾ ಅಥವಾ ಎಲ್ಲಾದರೂ ಒಂದು ಸೈಡಲ್ಲಿ ಉಳ್ಕೊಂಡಿದ್ಯಾ ಅದನ್ನೆಲ್ಲ ನೋಡ್ತಾ ಹೋಗ್ತಾ ಇದ್ವಿ. ನಮ್ಮ ಮಾವ ಬೇರೆ ಬೈತಾ ಇದ್ರು, ಇಲ್ಲಿ ಅತ್ತೆ ನಿನ್ನೆನೇ ಸ್ವಲ್ಪ ಹಚ್ಚಿದ್ರಲ್ವ, ಸೊ ಎಲ್ಲೋ ಒಂದೆರಡು ಗಿಡ ಬಿಟ್ಟಿದ್ರಂತೆ. ಹಾಗಾಗಿ ನಮ್ಮ ಮಾವ ಸಿಕ್ಕಾಪಟ್ಟೆ ಬೈತಾ ಇದ್ರು, ಮಾಡೋ ಕೆಲಸ ಮಾಡ್ತೀರಾ ನೀಟಾಗಿ ಮಾಡೋದಿಲ್ಲ ಅಂತ ಹೇಳಿ. ಸೊ ಮನೆಗೆ ಬಂದು ಒಂದು ಸ್ವಲ್ಪ ಮಂಡಕ್ಕಿ ತಿಂದು ಟೀ ಕುಡಿದು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ಆಲ್ರೆಡಿ 7 ಗಂಟೆ ಆಗಿತ್ತು. ನೈಟ್ ಆಗಿರೋದ್ರಿಂದ ಸ್ವಲ್ಪ ನಿಧಾನನೇ ಬಂದಿದ್ದು, ಗೊತ್ತಲ್ವಾ ನೈಟಲ್ಲಿ ಬೈಪಾಸ್ ಎಷ್ಟು ರಶ್ ಇರುತ್ತೆ ಅಂತ ಹೇಳಿ. ಹಾಗೇ ನಮ್ಮ ಫೇವ್ರೇಟ್ ಬಾತಿ ಹೋಟೆಲ್ಗೆ ಬಂದು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಮನೆಗೆ ಹೋಗ್ತೀವಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ Village Routine ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.